ಆವಾಗಲೇ ಈ ಅಕೌಂಟ್ ಮೇಲೆ ಕಂಪ್ಲೇಂಟ್ ಕೊಡಬೇಕಿತ್ತು ಅಣ್ಣ. ಕೊಟ್ಟಿರೋ ಕಂಪ್ಲೇಂಟ್ನ ಆ್ಯಕ್ಷನ್ ತಗೊಳ್ಳಿ ಅಣ್ಣ. ಮೊದಲು ಕೊಟ್ಟಿರೋ FIR, ಮಾರ್ಚಲ್ಲಿ ಒಂದು FIR ಹಾಕಿದ್ದೀನಿ, ಅದರದೇ ಏನೂ ಆ್ಯಕ್ಷನ್ ಇಲ್ಲ ಅಣ್ಣ. ಹಾಗೆ ಫೇಕ್ ಅಕೌಂಟ್ ಮೇಲೆಲ್ಲ ಕಂಪ್ಲೇಂಟ್ ಕೊಡ್ತಾ ಹೋದರೆ ನಾನು ಆಲ್ಮೋಸ್ಟ್ ಒಂದು 200ರಿಂದ 250 ಅಕೌಂಟ್ ಮೇಲೆ ತಿಂಗಳಿಗೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಣ್ಣ. ಅರ್ಥ ಮಾಡ್ಕಣ. ಸೊ ಫೇಕ್ ಅಕೌಂಟ್ಸ್ ಅಷ್ಟು ನನ್ನ ಬ್ಲಾಕ್ ಲಿಸ್ಟಲ್ಲಿದೆ. ಸೊ ತುಂಬ ವಲ್ಗಾರಿಟಿ ಇದ್ದರೆ ಮಾತ್ರ ನಾನು ಆ ಥರ ಬ್ಲಾಕ್ ಮಾಡ್ತೀನಿ. ಸೊ ಬ್ಲಾಕ್ ಲಿಸ್ಟಲ್ಲಿ ಇರೋದು ಸತ್ಯ. ಆ್ಯಂಡ್ ನಾನು ಶೇರ್ ಮಾಡಿದ್ಮೇಲೆ ಸಾಕಷ್ಟು ಜನ ಶೇರ್ ಮಾಡ್ಕೊಂಡಿದ್ದಾರೆ, ಅವ್ರ ಹತ್ರ ಮೆಸೇಜಸ್ ಕೂಡ ಇದೆ ಅಣ್ಣ. ಸಿಂಪಲ್ ಅಲ್ವಾ ಅಣ್ಣ? ಈ ಅಕೌಂಟ್ ಹಿಸ್ಟ್ರಿ ತೆಗೆದ್ರೆ ಸಾಕಲ್ಲ ಅಣ್ಣ, ಯಾರ್ಯಾರಿಗೆ ಏನೇನು ಕಳಿಸಿದ್ರೆ ಅಂತ ಗೊತ್ತಾಗುತ್ತೆ. ಈ ಥರ ಒಂದು ಮೈಂಡ್ಸೆಟ್ ಇಟ್ಕೊಂಡು ನಾವು ಏನೋ ಹೇಳ್ಕೊಂಡ್ರೆ ಅದಕ್ಕೂ ಏನಕ್ಕೋ ಹೇಳ್ಕೊತಾ ಇದೀವಿ ಅಂತ ಅನ್ಕೋತಿರಲ್ಲ. ಈ ಥರ ಆದರೆ ಮುಂದಕ್ಕೆ ಸತ್ಯ ಮಾತಾಡೋದಕ್ಕೆ ಯಾರು ಮುಂದೆ ಬರ್ತಾರೆ? ಯಪ್ಪ, ಏನು ಜನ, ನಿಮ್ಮ ಮೈಂಡ್ಸೆಟ್ ಎಷ್ಟು ವೀಕ್ ಆಗಿದೆ, ವೆರಿ ಬ್ಯಾಡ್. ತೋರ್ಸ್ಕೊಳಕ್ಕೆ ಹೇಳ್ಕೊಂಡಿದ್ರೆ, ಪ್ರಚಾರಕ್ಕೆ ಹೇಳ್ಕೊಂಡಿದ್ದಿದ್ರೆ, ತೋರ್ಸ್ಕೊಳ್ಳೋಕ್ಕೆ ಪ್ರಚಾರಕ್ಕೆ ಹೇಳ್ಕೊಂಡಿದ್ರೆ, ಈ ಘಟನೆ ನಡೆದ ತಕ್ಷಣ ನಾನು ಎಲ್ಲ ನ್ಯೂಸ್ ಚಾನಲ್ಸ್ಗೆ ಹೋಗ್ಬಿಟ್ಟು, ಬನ್ನಿ ಸರ್, ನಾನು ಇದ್ರ ಬಗ್ಗೆ ರಿಯಾಕ್ಷನ್ ಕೊಡ್ತೀನಿ, ಬೈಟ್ಸ್ ಕೊಡ್ತೀನಿ, ನನಗೇನೋ ಅನಿಸ್ತಿದೆ, ಬನ್ನಿ ಸರ್ ಹೇಳ್ಕೊತೀನಿ ಅಂತಿದ್ದೆ. ಈ ಬ್ಲಾಕ್ ಲಿಸ್ಟಲ್ಲಿ ಇರೋದು ಕೂಡ ನಾನು ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸ್ಟೋರಿಯಲ್ಲಿ ಇರೋದನ್ನ ಎತ್ಕೊಂಡು ಅವ್ರುಗಳು ನ್ಯೂಸ್ಗೆ ಹಾಕೊಂಡಿದ್ದಾರೆ. ಕೆಲವರು ಪರ್ಮಿಷನ್ ಇಲ್ಲದೆ ಹಾಕೊಂಡಿದ್ದಾರೆ. ಹಾಕೊಂಡ್ರು ಕವರ್ ಪಿಕ್ಚರ್ನ ಎಂಥದ್ದು ಹಾಕಿದ್ದಾರೆ ಅಂದರೆ, ನಾನು ಯಾವುದೋ ಮಾಡ್ಲಿಂಗ್ ಪಿಕ್ಚರ್ದನ್ನ ಕ್ಲಬ್ ಮಾಡಿದ್ದಾರೆ. ಸೊ ನೋಡೋ ಜನಕ್ಕೆ ಏನು ಅನ್ಸುತ್ತೆ? ಓ, ಇವಳೇ ಬ್ಯಾಡು, ಫಸ್ಟೇ ಬಟ್ಟೆ ಬಗ್ಗೆ ಅಷ್ಟು ಮಾತಾಡ್ಕೊಂಡು ಸಾಯ್ತಾರೆ ನಮ್ಮ ಜನ. ಓ, ಇವಳೇ ಬ್ಯಾಡು ಅಂತಂದ್ಬಿಟ್ಟು ಅದ್ರಗೆಳೆ ಒಂದು ತಲೆ ಒಂದೊಂದು ಮಾತು. ಓ, ಇವಳಿಗೆ ಅವ್ನು ಮೆಸೇಜ್ ಮಾಡಿರ್ತಾರೆ ಕರೆಕ್ಟ್. ಓ, ಯಾಕೆ ಇವಾಗ ಬಂದು ಹೇಳ್ಕೊತಿದ್ದಾಳೆ? ಓ, ಪ್ರಚಾರ ಮಾಡ್ಕೊತಿದ್ದಾಳೆ. ಓ, ದುಡ್ಡು ಇಸ್ಕೊಂಡಿದ್ದಾಳೆ. ಅದು ಏನು ಬದುಕು ನಿಮ್ದೆಲ್ಲ, ಒಳ್ಳೆ ಕತೆ. ಈ ಥರ ನೀವು ಸತ್ಯ ಮಾತಾಡೋರಿಗೆಲ್ಲ ಮಾಡ್ತಿದ್ರೆ ಮುಂದೆ ಏನಾದರೂ ಸತ್ಯ ಮಾತಾಡೋದಕ್ಕೆ ಮುಂದಕ್ಕೆ ಬರ್ತಾರೇನ್ರಿ? ಇನ್ನೊಂದು ಸೈಡ್ ಸ್ಟೋರಿನೂ ಯೋಚನೆ ಮಾಡಿ ಅಂತ ಹೇಳ್ತಿರೋದು ನಾನು. ಏನಕ್ಕೆ ಹಂಗೆ ಮಾಡಿರ್ತಾರೆ? ಸ್ಟ್ರಾಂಗ್ ರೀಸನ್ ಇಲ್ಲದೆ ಏನಾದರೂ ಆ ಥರ ಆಗಿರುತ್ತಾ? ಮೆಸೇಜ್ ಬಂದಿರೋದಂತೂ ನಿಜ, ಅದಕ್ಕೆ ಬ್ಲಾಕ್ ಲಿಸ್ಟಲ್ಲಿ ಇದೆ. ದರಿದ್ರದವ. ಮೊದಲೇ ಹೇಳ್ಕೋಬೇಕಿತ್ತು, ಮೊದಲೇ ಹೇಳ್ಕೋಬೇಕಿತ್ತು ಅಂದರೆ ಇವಾಗ ಒಂದು 180 ಫೇಕ್ ಅಕೌಂಟ್ನ ನಾನು ಬ್ಲಾಕ್ ಮಾಡಿದ್ದೀನಿ. ಸೊ ಇವಾಗ ಅದ್ರದ್ದೆಲ್ಲ ಹೆಸರು ಹೇಳ್ತಾ ಕೂತ್ಕೊಳ್ಳ ನಾನು. ಕಂಪ್ಲೇಂಟ್ ಕೊಡಿ, ಕಾನೂನು ಇಲ್ವಾ ಕಾನೂನು? ಕೊಟ್ಟಿರೋ ಕಂಪ್ಲೇಂಟೇ ಇನ್ನು ಹಂಗೆ ಮೂಲೆಯಲ್ಲಿ ಬಿದ್ದಿದೆ FIR. ಆಮೇಲೆ ಒಂದು 25 ಜನ ಇನ್ಫ್ಲೂಯೆನ್ಸರು ಕರೋನಾ ಟೈಮಲ್ಲಿ ಹೋಗಿ ರಿಟರ್ನ್ ಕಂಪ್ಲೇಂಟ್ ಕೊಡ್ತೀವಿ, ಆ ಒಂದು DCP ಅವ್ರನ್ನ ಮೀಟ್ ಮಾಡ್ತೀವಿ. ಎಲ್ಲಿ ಏನೂ ಆ್ಯಕ್ಷನ್ಸ್ ಇಲ್ಲ. ಮಾರ್ಫಿಂಗ್ ಮಾಡ್ತಿರ್ತಾರೆ ಕೆಲವರು. ಅದ್ರ ಬಗ್ಗೆ ಎಲ್ಲ ನಾವು ವಿತ್ ಪ್ರೂಫ್ ಪ್ರೊವೈಡ್ ಮಾಡಿ ಕೊಡ್ತೀವಿ. ನನ್ನ ಜೊತೆ ಸಾಕಷ್ಟು ಜನ ಇದ್ದರು ಇನ್ಫ್ಲೂಯೆನ್ಸರ್ಸ್ಗಳು. ಆಗ ಟಿಕ್ಟಾಕಲ್ಲಿ ತುಂಬ ಈ ರೀತಿ ಆಗ್ತಿತ್ತು ಅಂತಂದ್ಬಿಟ್ಟು ನಾವೆಲ್ಲ ಅದನ್ನು ಮಾಡಿದ್ವಿ. ಕಾನೂನು ಇದ್ದಿದ್ರೆ ಮಾರ್ಚಲ್ಲಿ ಕಂಪ್ಲೇಂಟ್ ಆಯ್ತಲ್ಲ ಎರಡು ಈ ಅಕೌಂಟ್ ಮೇಲೆ, ಆವಾಗ ಕರೆಸಿ ಒಂಚೂರು ರುಬ್ಬಿದಿದ್ರೆ ಆಗ್ತಿರಲಿಲ್ಲ. ಆ್ಯಂಡ್ ಮಾರ್ಚ್ 7ನೇ ತಾರೀಕುವರೆಗೂ ಮೆಸೇಜಸ್ ಹೋಗಿದೆ, ಇದೇ ರೀತಿಯ ಮೆಸೇಜಸ್ ಬೇರೆ ಬೇರೆಯವ್ರಿಗೆ.
ಯಾರನ್ನ ಪ್ರಶ್ನೆ ಮಾಡಬೇಕು ಮಾಡಲ್ಲ, ತಲೆಗೆ ಒಂದೊಂದು ಮಾತು ಕಾರಣ. ಆ್ಯಂಡ್ ದಯವಿಟ್ಟು ಈ ಸ್ಟೋರಿನೆಲ್ಲ ಎತ್ಕೊಂಡು ಮತ್ತೆ ಎಡಿಟಿಂಗ್ ಮಾಡ್ಕೊಂಡು ಮತ್ತೆ ನಂದು ಬಾಡಿ ಬಿಲ್ಡಿಂಗ್ ಪಿಕ್ಚರ್ ಬಿಕಿನಿ ಹಾಕಿರೋದು ಎತ್ಕೊಂಡು ಅಥವಾ ಮಾಡ್ಲಿಂಗ್ ಫೋಟೋ ಯಾವುದೋ ಎತ್ಕೊಂಡು ಭಯಾನಕವಾಗಿ ತಂಬನೇಲ್ಗಳನ್ನೆಲ್ಲ ಹಾಕಿ ದಯವಿಟ್ಟು ನ್ಯೂಸ್ ಮಾಡಬೇಡಿ. ಯಾವ್ದಾದ್ರು ಹೊಸ ನ್ಯೂಸ್ ನೋಡಿ. ಯಾಕಂದರೆ ನಿನ್ನೆ ಮೊನ್ನೆ ಎಲ್ಲ ನಾನು ಬಂದಿದ್ದೀನಿ, ಎಲ್ರಿಗೂ ಬೋರ್ ಆಗುತ್ತೆ ನನ್ನ ಮುಖ ನೋಡೋದಕ್ಕೆ. ಸೊ ಹಾಗಾಗಿ ಯಾರಾದರೂ ಹೊಸಬ್ರು ಸಿಕ್ಕಿದ್ರೆ ನೋಡಿ, ಓಕೆನಾ? ಬೈ ಬೈ, ಶುಭರಾತ್ರಿ.